ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಒಂದು ದೇವಿಯ ವಿಚಾರ. ಯಾವ ದೇವಿ? ಅದ್ಭುತವಾಗಿರ್ತಕ್ಕಂಥ ದೇವಿ, ಬಹಳ ಸುಂದರವಾಗಿರ್ತಕ್ಕಂಥ ದೇವಿ, ಒಳ್ಳೆಯ ಮಾತು, ಮೃದುವಾಗಿರ್ತಕ್ಕಂಥ ಮಾತು, ಘಮ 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 ಅನ್ನೋ ಪರಿಮಳ, ಸುಂದರವಾಗಿರ್ತಕ್ಕಂಥ ಒಂದು ರೂಪ, ಇದೆಲ್ಲವೂ ತುಂಬಿರ್ತಕ್ಕಂಥದ್ದು ಒಂದು ದೇವಿ ಯಾವುದು ಅಂದರೆ ಅಪ್ಸರಾ ಅಂತ ಹೇಳ್ತೀವಿ ನಾವು. ಅಪ್ಸರಾ ಇದೆಯಲ್ಲ, ಈ ಅಪ್ಸರೆಯರು ಇಂದ್ರಲೋಕದಲ್ಲಿ ಇರ್ತಾರೆ. ಅಪ್ಸರೆಯರು ಇಂದ್ರನ ಅನುಯಾಯಿಗಳಾಗಿರ್ತಾರೆ. ಇವರು ಯಾರಿಗೂ ಕಾಣಿಸ್ದೇ ಇರೋ ರೀತಿಯಲ್ಲಿ ಬಂದು ಯಾವ ಸಾಧಕ ಇರ್ತಾನೆ ಎಲ್ಲರಿಗೂ ವರ ಕೊಡಲ್ಲ ಇವರು. ಈ ನನಗೆ ಅಪ್ಸರೆ ನನ್ನ ಕಾಪಾಡಮ್ಮ ಅಂದರೆ ಹಂಗೆ ಬರಲ್ಲ, ಸಾಧಕನಿಗೆ ಮಾತ್ರ ಅದು ಬರೋದು, ಸಾಧಕ ಅಥವಾ ಸಾಧಕಿ. ಆದ್ದರಿಂದ ಈ ಅಪ್ಸರಾ ಸಾಧನೆ ಇದೆಯಲ್ಲ, ಬಹಳ ಅದ್ಭುತವಾಗಿದೆ, ಬಹಳ ಸರಳವಾಗಿದೆ ವೀಕ್ಷಕರೇ. ಎಷ್ಟೋ ಜನ ಈ ಅಪ್ಸರೆಯರ ಬಗ್ಗೆ ಏನೇನೋ ಕೆಟ್ಟದಾಗಿ ಮಾಡಾಕ್ಬಿಡ್ತಾರೆ, ಏನೇನೋ ಕೆಟ್ಟದಾಗಿ. ಈಗಂತೂ ಒಂಚೂರು ವಿಷಯ ಸಿಕ್ಕಿದ್ರೆ ಸಾಕು, ಅದ್ರ ಬಗ್ಗೆ ಪೂರ್ತಿ ಕೆಟ್ಟದಾಗಿ ಅದನ್ನು ಬಿಂಬಿಸ್ಬಿಡ್ತಾರೆ. ಆ್ಯಕ್ಚುಲಿ ಈ ಅಪ್ಸರೆ ಅಂದರೆ ಯಾರು ಅಂದರೆ ಚಾಮುಂಡೇಶ್ವರಿ ದುರ್ಗೆ ಇದ್ದಾಳಲ್ಲ, ಅವಳ ಅವತಾರ ಅಪ್ಸರೆ. ಈ ಅಪ್ಸರಾ ಸಾಧನೆಯನ್ನು ಯಾರು ಮಾಡ್ಕೊಳ್ತಾರೆ ಅವರ ಜೊತೆಗೇ ಇರ್ತಾಳೆ ಅವಳು, ಅವರ ಒಳಗಡೆನೇ ಸೇರ್ಕೊಂಡಿರ್ತಾಳೆ. ಯಾರಾದರೂ ಹೀಗೆ ಮಾತಾಡೋಕ್ಕೆ ಎದುರುಗಡೆ ಬಂದರೆ, ಆ ಸಾಧಕನ ಎದುರುಗಡೆ ಬಂದರೆ, ಅವನೆಷ್ಟೇ ಕಠೋರವಾಗಿರಲಿ, ಎಂಥ ಕ್ರೂರಿನೇ ಆಗಿರಲಿ, ಅವರು ಯಾರು ಸಾಧಕ ಇರ್ತಾನೆ ಅವನ ಕಾಲಿಗೆ ಬೀಳಲೇಬೇಕು, ಅವ್ರ ಕಾಲು ತೊಳೆದು ನೀರು ಕುಡಿಬೇಕು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ ಸಾಧನೆ ಅಪ್ಸರಾ ಸಾಧನೆ. ಈ ಅಪ್ಸರೆಯರ ವಿಚಾರ ಬಹಳ ದೊಡ್ಡದು, ಒಂದು ಚಿಕ್ಕದಾಗಿ ಒಂದು ಶಾರ್ಟ್ ವಿಡಿಯೋಲಿ ನಾವೆಲ್ಲ ಹೇಳೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಇದು. ಅಪ್ಸರೆಯರು ಐಶ್ವರ್ಯವನ್ನು ಕೊಡ್ತಾರೆ, ಆರೋಗ್ಯವನ್ನು ಕೊಡ್ತಾರೆ, ಮನೆ ಕೊಡ್ತಾರೆ, ಭೂಮಿ ಕೊಡ್ತಾರೆ, ಗೌರ್ಮೆಂಟ್ ಕೆಲಸ ಕೊಡ್ತಾರೆ, ದೊಡ್ಡ ದೊಡ್ಡ ಉನ್ನತಿಯನ್ನು ಕೊಡ್ತಾರೆ, ರಾಜಕೀಯದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾರೆ, ಅನುಕೂಲವನ್ನು ಕೊಡ್ತಾರೆ. ಎಲ್ಲ ಥರನೂ ಮಾಡಿಕೊಡುವಂತಹ ಒಂದು ದೇವಿ ಯಾರು ಅಂದರೆ ಅಪ್ಸರೆ.
ಈ ಅಪ್ಸರಾ ಸಾಧನೆ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಜನಗಳಿಗೆ ಬಹಳ ಇಂಟ್ರೆಸ್ಟ್ ಇರುತ್ತೆ. ಆದರೆ ಯಾವ ಗುರುಗಳನ್ನ ನಾವು ಭೇಟಿ ಮಾಡಬೇಕು, ಹೆಂಗೆ ಅದನ್ನು ತಗೋಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಈ ಅಪ್ಸರಾ ಸಾಧನೆ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ನಿಸ್ಸಂಕೋಚವಾಗಿ ನಮ್ಮಲ್ಲಿ ಬಂದು ಈ ಸಾಧನೆಯನ್ನು ತಗೊಂಡು ಸಿದ್ಧಿಯನ್ನು ಮಾಡಿಕೊಂಡು ಅನುಕೂಲವನ್ನು ಮಾಡ್ಕೊಳ್ಳಿ. ಯಾಕಂದರೆ ಬಹಳ ಸರಳವಾಗಿಯೂ ಇದೆ, ಬಹಳ ಅನುಕೂಲಕರವಾಗಿಯೂ ಇದೆ. ಇದರ ವಿಧಿವಿಧಾನವನ್ನೆಲ್ಲ ಹೇಳ್ತಾ ಹೋಗ್ತೀನಿ ನಾನು. ಇದಕ್ಕೆ ಯಾವ ಥರ ಬಟ್ಟೆ ಉಟ್ಕೋಬೇಕು, ಯಾವ ರೀತಿಯಲ್ಲಿ ನೀವು ಇದನ್ನು ಸಾಧನೆ ಮಾಡ್ಕೋಬೇಕು, ಒಳ್ಳೆ ಪರ್ಫ್ಯೂಮ್ ತರಬೇಕು, ಘಮ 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 ಅನ್ನುವಂಥ ಸೆಂಟ್ಸ್ ಪರ್ಫ್ಯೂಮ್ ತಂದಿಟ್ಕೋಬೇಕು ಈ ಸಾಧನೆಗೆ. ಶುದ್ಧವಾಗಿರಬೇಕು. ಒಂದು ಸಲ ಏನಾದರೂ ನೀವು ಇದನ್ನೇನೋ ಸಾಧನೆ ಮಾಡ್ಕೊಂಬಿಟ್ರೆ ಜೀವನ ಪೂರ್ತಿ ಐಶ್ವರ್ಯವಂತರಾಗಿ ಆರೋಗ್ಯವಂತರಾಗಿರುವಂತಹ ಸಾಧನೆ. 70 ವರ್ಷದವರು ಒಬ್ಬರು ವಯೋವೃದ್ಧರು ಬಂದು ಈ ಸಾಧನೆಯನ್ನು ಮಾಡಿದ್ದಾರೆ. ನಂಬ್ತೀರಾ ನೀವು? ಅನುಕೂಲವನ್ನು ಮಾಡ್ಕೊಂಡಿದ್ದಾರೆ ಜೀವನದಲ್ಲಿ. ಅವರು ಏನು 69 ವರ್ಷದ ತನಕ ಏನು ಅವ್ರು ಮಾಡೋಕ್ಕಾಗಿಲ್ವೋ ಒಂದೇ ಒಂದು ವರ್ಷದಲ್ಲಿ ಮಾಡಿದ್ದಾರೆ. ಈಗ ಮೊನ್ನೆ ಅವರಿಗೆ 71 ವರ್ಷ, ಮೊನ್ನೆ ತೀರ್ಕೊಂಡಿದ್ದಾರೆ. ಈ 69 ವರ್ಷದ ತನಕ ಒಂದು ಬಿಕಾರಿ ಅವರು, ಏನೂ ಇರಲಿಲ್ಲ, ಒಂದು ಮನೆ ಇರಲಿಲ್ಲ, ಒಂದು ಸೈಟ್ ಇರಲಿಲ್ಲ, ಒಂದು ಜಾಗ ಇರಲಿಲ್ಲ, ಒಂದು ಗಾಡಿ ಇರಲಿಲ್ಲ, ಏನೂ ಇರಲಿಲ್ಲ ಅವ್ರಿಗೆ. ಅಲ್ಲಿ ಇಲ್ಲಿ ಭಿಕ್ಷೆ ಬಿಡ್ಕೊಂಡು ತಿಂತಾ ಇದ್ದವರು. ಈ ಒಂದು ಅಪ್ಸರಾ ಸಾಧನೆಯನ್ನು ತಗೊಂಡು ಮಾಡಿ ಒಂದು ವರ್ಷದಲ್ಲಿ ಬಹಳ ಒಂದು ಅಭಿವೃದ್ಧಿ ಅನುಕೂಲವನ್ನು ಹೊಂದಿದ್ದಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಇದನ್ನು ನೀವು ಮಾಡ್ಕೋಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿದರೆ ಪ್ರತಿಯೊಂದು ವಿಷಯನೂ ಹೇಳ್ತೀನಿ. ಹೆಣ್ಮಕ್ಳಾಗಲಿ ಮಾಡ್ಬೋದು, ಗಂಡು ಮಕ್ಕಳಾದರೂ ಮಾಡ್ಬೋದು, ವಯಸ್ಸಿನ ಅಂತರ ಇಲ್ಲ. ಖಂಡಿತವಾಗ್ಲೂ ಬಂದು ಈ ಸಾಧನೆಯನ್ನು ಮಾಡ್ಕೊಳ್ಳಿ. ಮತ್ತು ಅಪ್ಸರಾ ಸಾಧನೆ ಬಗ್ಗೆ ಇನ್ನೂ ಒಂದಷ್ಟು ಹೇಳೋದಿದೆ. ಈ ಅಪ್ಸರೆಯರು ಯಾರು, ಹೆಂಗಿರ್ತಾರೆ, ಎಷ್ಟು ಜನ ಇರ್ತಾರೆ, ಇದೆಲ್ಲ ಹೇಳೋದಿದೆ. ಮುಂದಿನ ವಿಡಿಯೋದಲ್ಲಿ ಹೇಳೋಣ. ನಮಸ್ಕಾರ.